ಅವತ್ತು ಯಾಣ ಬಿಟ್ಟಿದ್ವಲ್ಲ, ಯಾಣ ರೋಡು ಹಿಂಗೆ ಐತೆ.
ಮನೆ ನೋಡೋ ಬದಲು ನಮ್ಮೂರ್ ಬೆಟ್ಟ ನೋಡಿದ್ರೆ ಆಗೋಗಿರೋದಲ್ಲ.
ಈ ದೇವ್ರ ಮನೆ ರೋಡೇ ಸರಿ ಇಲ್ವಲ್ಲ.
ಹಾ,
ಈ ಕಡೆ ಕೇಳೋಣ. ಅಯ್ಯಪ್ಪ ಸ್ವಾಮಿ, ಭಯಂಕರ, ಅತಿ ಭಯಂಕರ.
ಬಿಡ್ತಾರಾ ದೇವ್ರ ಮನೆ?
ಹಾಂ. ಹಾಂ, ಇಲ್ಲ ಹೋಗಿ ಲೆಫ್ಟಿಗೆ ಹೋಗಿ.
ಲೆಫ್ಟ್ಗೆ ಹೋಗ್ಬೇಕಾ?
ಹಾಂ.
ಎಷ್ಟು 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 ಅವರ್ ಆಗುತ್ತೆ ಹತ್ತಕ್ಕೆ?
ಇಲ್ಲ, ಬೈಕಲ್ಲಿ ಒಂದು 10 ನಿಮಿಷ ಅಷ್ಟೇ ಅಲ್ಲಿಗೆ. ಇಲ್ಲಿಂದ 10 ನಿಮಿಷ.
ಮೇಲ್ಕೆ ಹೋಗುತ್ತಾ ಬೈಕು?
ಹಾಂ.
ಮೇಲ್ಕೆ ಹೋಗುತ್ತಾ ಬೈಕು?
ಇಲ್ಲ, ಮೇಲೆ ಹೋಗೋಣ. ಅಲ್ಲಿ ಸ್ವಲ್ಪ ಹತ್ರ ನಿಲ್ಲಿಸ್ಬೋದು, ಪಾರ್ಕಿಂಗ್ ಇದೆ ಅಲ್ಲಿ, ಮೇಲೆ ಹತ್ಬೋದು.
ಹಾಂ ಹಾಂ.
ಓಕೆ, ಆ ಗಾಡಿಗಳೆಲ್ಲ ಅಲ್ಲಿಗೆ ತಗೊಂಡು ಹೋಗೋದು ಅನ್ಸುತ್ತೆ. ಇದೆ ನೋಡಿ ಫ್ರೆಂಡ್ಸ್, ದೇವರ ಮನೆ. ಲವರ್ಸ್ಗಂತೂ ಹೇಳ್ ಮಾಡ್ಸಿರೋ ಸ್ಪಾಟ್. ಗಾಯ್ಸ್, ನನ್ನ ತಮ್ಮ ಯಾವ ಥರ ಬಂದವನಂದ್ರೆ, ಈ ಸ್ಕೂಲಿಂದ PT master ಬರ್ತಾರೆ, ಗೌರ್ಮೆಂಟ್ ಸ್ಕೂಲಿಂದ PT master ಬರ್ತಾರೆ ನೋಡಿ, ಹಂಗವನೇ. ಹೌದ್ರಪ್ಪ, ಬ್ಲಾಗರು ಎಲ್ಲರೂ ಮಾಡ್ತಾ ಇದಾರಲ್ಲ, ಹಾಗೆ ನಾವು ಮಾಡೋಣ ಅಂತ. ಇಲ್ಲಿ ಇವಾಗ ಮಳೆ ಸ್ಟಾರ್ಟ್ ಆಗಿದೆ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಎಲ್ರೂ ಆರಾಮ? ನಾವಿವಾಗ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂದ್ರೆ ಬ್ಯಾಂಗ್ಳೂರಿಂದ ನಿಯರ್ 300 ಕಿಲೋಮೀಟರ್ ಇರೋಂತ ದೇವರಮನೆ ಪೀಕ್ ಅಂತ. ಇದು ಒಂಥರ ಈ ನೇತ್ರಾವತಿ ಕುದುರೆಮುಖ ಪೀಕ್ ತರಾನೇ ಸೇಮ್, ಅವುಗಳಷ್ಟು ಪಾಪ್ಯುಲರ್ ಆಗಿಲ್ಲ ಇನ್ನು. ನಾವು ಆಲ್ಮೋಸ್ಟ್ ಒಂದು 20 ಕಿಲೋಮೀಟರ್ ದೂರದಲ್ಲೇ ಇದೀವಿ. ಮೊಬೈಲ್ ಅಲ್ಲಿ ಬೇರೆ ಚಾರ್ಜರ್ ಇಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಈ ಕಡೆ ಬರೀ ಕಾಫಿ ಎಸ್ಟೇಟೇ ಜಾಸ್ತಿ. ಯಾರಾದ್ರೂ ಹೊಸಬ್ರು ಬಂದ್ರೆ ಪಕ್ಕಾ ಅವರು ಕನ್ಫ್ಯೂಸ್ ಆಗೋದಂತೂ ಮಿಸ್ಸೇ ಇಲ್ಲ. ಯಾಕಂದ್ರೆ ಇಲ್ಲಿ ಹೆಚ್ಚು ರೋಡ್ಗಳೇ ಜಾಸ್ತಿ. ಏನಾದ್ರು ಲೊಕೇಶನ್ ಹಾಕೊಂಡ್ ಬಂದ್ರೆ ಬಂದಂಗೆ, ಇಲ್ಲ ಅಂದ್ರೆ ಗಿರ್ಗಿಟ್ಲೆ ಹೊಡಿಬೇಕಾಗುತ್ತೆ ಇಲ್ಲಿ ಪಕ್ಕ. ಅದಂತೂ ನಾರ್ಮಲಿ ಯಾಕಪ್ಪ ಅಂದ್ರೆ ಈ ತರ ಹೆಸರು ಮಾತ್ರ ನ್ಯಾವಿಗೇಷನ್ ಇದ್ರೆ ಈಸಿ ಲೊಕೇಶನ್ ರೀಚ್ ಆಗೋದು.
ಇದು ರೀಲ್ಸ್ ಅಲ್ಲಿ ನೋಡಿ ಫೈಂಡ್ ಔಟ್ ಮಾಡಿದ ನೀನು ಮತ್ತೆ?
ಯಾರು? ಏ ಇಲ್ಲ, ಏ ನಮ್ಮ ಹುಡುಗರೆಲ್ಲ ದೇವ್ರ ಮನೆ ಅಂತ ಹೋಗಿದ್ರು.
ಹಾಂ ಹಾಂ,
ನಮ್ಮ ಕ್ಲಾಸವರು. ಏ ಹೌದಾ, ದೇವ್ರ ಮನೆ ಆಯ್ತಲ್ಲ, ನೋಡ್ಕೊಂಬರೋಣ ಒಂದ್ಸತಿ ಅಂದ್ಬಿಟ್ಟು ನಾನು ಇದು ಮಾಡಿದ್ರೆ ರೀಲ್ಸಲ್ಲೆಲ್ಲ ನೋಡ್ಲೇ ಇಲ್ಲ ನಾನು. ನಾ ದೇವ್ರ ಮನೆಗೆ ಬಿಡ್ತಾರಾ?
ಹಾಂ.
ದೇವ್ರ ಮನೆ
ಹಾಂ, ಇಲ್ಲ ಹೋಗಿ ಲೆಫ್ಟಿಗೆ ಹೋಗಿ.
ಲೆಫ್ಟ್ಗೆ ಹೋಗ್ಬೇಕಾ?
ಹಾಂ.
ಎಷ್ಟು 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 ಅವರ್ ಆಗುತ್ತೆ ಹತ್ತಕ್ಕೆ?
ಇಲ್ಲ, ಬೈಕಲ್ಲಿ ಒಂದು 10 ನಿಮಿಷ ಅಷ್ಟೇ ಅಲ್ಲಿಗೆ. ಇಲ್ಲಿಂದ 10 ನಿಮಿಷ.
ಮೇಲ್ಕೆ ಹೋಗುತ್ತಾ ಬೈಕು?
ಹಾಂ.
ಮೇಲ್ಕೆ ಹೋಗುತ್ತಾ ಬೈಕು?
ಇಲ್ಲ, ಮೇಲೆ ಹೋಗೋಣ. ಅಲ್ಲಿ ಸ್ವಲ್ಪ ಹತ್ರ ನಿಲ್ಲಿಸ್ಬೋದು, ಪಾರ್ಕಿಂಗ್ ಇದೆ ಅಲ್ಲಿ, ಮೇಲೆ ಹತ್ಬೋದು.
ಹಾಂ ಹಾಂ.
ಓಕೆ, thank you ಅಣ್ಣ.
ಫ್ರೆಂಡ್ಸ್, ನೀವು ಯಾವ್ಯಾವ ಊರಿಂದ ಈ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಕಮೆಂಟ್ ಹಾಕಿ. ನನಗೂ ಒಂದು ಸ್ವಲ್ಪ ಗೊತ್ತಾದಂಗೆ ಆಗುತ್ತೆ ಯಾವ್ಯಾವ ಊರಿಗೆ ರೀಚ್ ಆಗ್ತಾ ಇದೆ ಇದು ಅಂತ, ನಿಮ್ಮ ಊರು ಯಾವುದು ಅಂತ. ಮತ್ತು ಈ ದೇವರ ಮನೆಗೆ ನೀವೇನಾದರೂ ಬಂದಿದ್ದೀರಾ ಅಂತಾನು ಕಮೆಂಟ್ ಹಾಕಿ, ಹೇಗಿದೆ ಪ್ಲೇಸು ಅಂತ.
ನಾವು ಅವತ್ತು ಯಾಣ ಬಿಟ್ಟಿದ್ವಲ್ಲ, ರೋಡು ಹಿಂಗೆ ಐತೆ. ಅದು 7:15. ಅವ್ರು ಯಾರೋ ಆನೆ ಗೀನೆ ಅದು ಇದು ಅಂತ ಇದ್ರು ಅಂಗಡಿಯವರು. ಆನೆ ಬರುತ್ತೆ ಹೊರಡ್ರಿ, ಹೊರಡ್ಬಿಡ್ರಿ ಬೇಗ ಅಂತ ಅದು ಇದು ಹೇಳ್ಕೊಂಡು.
ದೇವ್ರ ಮನೆ ನೋಡೋ ಬದಲು ನಮ್ಮೂರ್ ಬೆಟ್ಟ ನೋಡಿದ್ರೆ ಆಗೋಗಿರೋದಲ್ಲ.
ಈ ದೇವ್ರ ಮನೆ ರೋಡೇ ಸರಿ ಇಲ್ವಲ್ಲ.
ಹಾಂ, ನಮ್ಮೂರ್ ಬೆಟ್ಟದ ರೋಡ್ ಇದ್ದಂಗೆ ಅದೇ.
ಹಾಂ, ಕಾಡಾನೆಗಳು ದಾಟುವ. ಅಯ್ಯೋಪ್ಪ ಸ್ವಾಮಿ,
ಏ ವೆದರ್ ನಾವ್ ಹೆಂಗ್ ಅನ್ಕೊಂಡಿದ್ನೋ ಹಂಗೆ ಐತೆ ಈಗ.
ಹಾಂ ಹಂಗೆ ಐತೆ ಅಂತ.
Animals crossing.
ಈ ಬೆಟ್ಟಕ್ಕೆ ಯಾಕಪ್ಪ ದೇವ್ರ ಮನೆ ಅಂತ ಹೆಸರು ಬಂತು ಅಂತ ಅಂದರೆ, ಇಲ್ಲಿ ಒಂದು ಪುರಾತನವಾದ ದೇವಸ್ಥಾನ ಇದೆ. ಅದು ಬಂದು ಶ್ರೀ ಕಾಲಭೈರೇಶ್ವರ ಸ್ವಾಮಿ ಅಂತ. ನಿಮಗೆ ಗೊತ್ತಿರುತ್ತೆ, ಅಂದರೆ ಈ ವಿಲೇಜ್ ಸೈಡೆಲ್ಲ ಯಾವ ಥರ ಅಂದರೆ, ಏನಾದ್ರು ಒಂದು ಪ್ರಾಚೀನವಾದ ವಸ್ತುಗಳನ್ನ ಕುರುಹುಗಳಿದ್ರೆ ಅವುಗಳಿಂದ ಸ್ಥಳದ ಹೆಸರು ಹೇಳೋಕೆ ಪ್ರಾರಂಭ ಮಾಡ್ತಾರೆ.
ಏನೋ ಸೌಂಡು.
ಇಲ್ಲಿ ಕಾಲಭೈರೇಶ್ವರ ದೇವರು ನೆಲೆಸಿರೋದರ ಕಾರಣ ಮತ್ತು ಗುಡಿಯನ್ನು ಅಂದರೆ ಮನೆ ಟೋಟಲಾಗಿ ಎರಡು ಸೇರಿ ದೇವರ ಮನೆ ಅಂತ ರೂಢಿಯಲ್ಲಿರ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಆಲ್ಮೋಸ್ಟ್ ನಾವು ಬಂದ್ಬಿಟ್ಟಿದ್ದೀವಿ ನೋಡಿ, ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದೇನೆ. ಫಾಗಿರೋ ಟೈಮ್ ಅಂತೂ ಮಸ್ತು.
ಆ ಗಾಡಿಗಳೆಲ್ಲ ಅಲ್ಲಿಗೆ ತಗೊಂಡು ಹೋಗೋದು ಅನ್ಸುತ್ತೆ.
ನಮಗಲ್ಲಿ ಈ ವಿಧಾನಸೌಧ, ಲಾಲ್ಬಾಗು, ಕಬ್ಬನ್ ಪಾರ್ಕು, ಬ್ಯಾಂಗ್ಳೂರ್ ಪ್ಯಾಲೇಸು ನೋಡಿ ನೋಡಿ ಹೇಗೆ ರೆಗ್ಯುಲರ್ ಅನಿಸುತ್ತೋ ಇಲ್ಲಿನವ್ರಿಗೆ ಸೇಮ್ ಅದೇ ಫೀಲ್ ಇರುತ್ತೆ ಪಕ್ಕ. ಈ ಥರ ಪ್ಲೇಸ್ಗಳಿಗೆಲ್ಲ ನೀವೇನಾದ್ರು ಬರಬೇಕು ಅನ್ಸಿದ್ರೆ ಆದಷ್ಟು ಮಾರ್ನಿಂಗ್ ಟೈಮೇ ಬರೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಆ ಟೈಮಲ್ಲಿ ಫಾಗ್ ಜಾಸ್ತಿ ಇರುತ್ತೆ.
ಇದೆ ನೋಡಿ ಫ್ರೆಂಡ್ಸ್ ದೇವರ ಮನೆ.
ನೋಡೋಕ್ಕೂ ಮಸ್ತು ಅದ್ಭುತನೇ ಅನ್ಬೋದು. ಈ ವೆಸ್ಟರ್ನ್ ಘಾಟ್ಸ್ಗಳನ್ನ ನೋಡ್ತಿರಲ್ಲ, ಸೇಮ್ ಅದೇ ಥರನೇ ಇದೂ. ಆದರೂ ಜಾಸ್ತಿ ಜನ ಯಾರೂ ಇಲ್ಲ ಅನಿಸುತ್ತೆ ಅಲ್ವಾ? ಇರೋದೇ ಒಂದೆರಡು ಮೂರು ಗಾಡಿ ಇದೆ. ಸ್ಯಾಟರ್ಡೆ ಯಾರೂ ಬರಲ್ಲ ಅನ್ಕೋತೀನಿ may be.
A few moments later.
Friends, ಇವಾಗ ಬಂದಿರೋದು ದೇವರ ಬೆಟ್ಟ. ನೋಡಿ ಇದೆ, ಮಸ್ತು. ಲವರ್ಸ್ಗಂತೂ ಹೇಳ್ ಮಾಡ್ಸಿರೋ ಸ್ಪಾಟ್.
ತುಂಬ ಜನ ಯಾರೂ ಇಲ್ಲ, ಈಗೀಗ ಬರ್ತಾವ್ರೆ.
ನೀವು ರೀಲ್ಸಲ್ಲೆಲ್ಲ ಏನು ನೋಡ್ತೀರಾ ಸೇಮ್ ಅದೇ ಥರನೇ ಕಾಣಿಸ್ತಾ ಇದೆ ನೋಡಿ. ಅದೇ ಇಲ್ಲಿ ಬೈಕ್ ತರೋಕ್ಕಾಗಲ್ಲ, ಆ ಪಿಕ್ ಬೇರೆ ಇದು ಬೇರೆ. ಹೇಗಿದೆ ಆಯ್ತು. ನನ್ನ ತಮ್ಮ ಯಾವ ಥರ ಬಂದವನಂದರೆ, ಈ ಸ್ಕೂಲಿಂದ PT master ಬರ್ತಾರೆ, ಗೌರ್ಮೆಂಟ್ ಸ್ಕೂಲಿಂದ PT master ಬರ್ತಾರೆ ನೋಡಿ, ಹಂಗವ್ರೆ. ಅದೇ ಪ್ರಮೋದ, PT master ಪ್ರಮೋದಂಗೆ
ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ನಾನೇ ಹೇಳ್ಕೊಳ್ಳೋದು.
ಅಷ್ಟೇ. ಫ್ರೆಂಡ್ಸ್ಗೋಸ್ಕರ ಅವ್ರು ಕೇಳಿದ್ರು ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೀನಿ, ಇದನ್ನೇ ರಿಲೀಸ್ ಮಾಡ್ಬಿಡ್ತೀನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಐಫೋನ್ ತಂದಿದ್ದೆ ಪ್ರಮೋದ, ಐಫೋನು ಕ್ಲಾರಿಟಿ ಹೆಂಗೆ ಬಂದಿರೋದು ಹೇಳು?
ರುದ್ರ ರಮಣೀಯ ದೃಶ್ಯ.
ಅದು ನೋಡಿ ಇವಾಗ ನನ್ನ ತಮ್ಮ PT ಸರ್ಗಿನ್ ಚೇಂಜ್ ಆಗಿ ಕನ್ನಡ ಟೀಚರ್ ಥರ ಆಡ್ತವನೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಸೈನ್ಸ್ ಟೀಚರ್ ಥರ ಲೆಕ್ಚರ್ ಕೊಡ್ತಾನೆ.
ಟುಸ್ಮೇಲ್ ಟುಸ್ಟು ಟುಸ್ಮೇಲ್ ಟುಸ್ಟು ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಗೈಸ್, ಈ ಪ್ಲೇಸ್ ನೋಡಿ, ರೆಗ್ಯುಲರ್ ಆಗಿ ರೈಡರ್ಸು ಬೈಕ್ ಎತ್ಕೊಂಡು ಬರ್ತಾರೆ ನೋಡಿ, ರೀಲಲ್ಲೆಲ್ಲ ನೋಡಿರ್ತಾರಲ್ಲ, ಸೇಮ್ ಅದೇ ಥರನೇ ಇದೆ. ನಾನು ಅದೇ ಅನ್ಕೊಂಬಿಟ್ಟಿದ್ದೆ ಸ್ಟಾರ್ಟಿಂಗ್ ನೋಡ್ಬಿಟ್ಟು.
ಫೋಟೋ ಎಂದದ್ ಹಾಕ್ಬಿಟ್ಟು
ಇಲ್ಲಿ ಹಿಮ ಬೀಳ್ತೈತೆ, ಹಿಮ.
ನೋಡು ಈ ಕಡೆಗೆ ಹೋಗ್ತಾ ಇದ್ದಲ್ಲ.
ಗೈಸ್, ಲೊಕೇಶನ್ ಅಂತೂ ಸೂಪರ್ ಆಗಿದೆ. ಟೈಮ್ ಬಂದು 2 ಗಂಟೆ ಆಗಿದೆ. ನೋಡಿ ಎಷ್ಟು ಕೂಲ್ ವೆದರ್ ಇದೆ. ಆಲ್ಮೋಸ್ಟ್ ಮಳೆ ಬರೋ ಥರನೇ ಇದೆ. ಈ ಟೈಮಲ್ಲಿ ಏನಾದರೂ ನನ್ನ ಹತ್ರ ಡ್ರೋನ್ ಇದ್ದಿದ್ರೆ ಒಳ್ಳೆ ಶಾರ್ಟ್ ಸಿಗ್ತಾ ಇತ್ತು. ನೋಡ್ರಿ ಹೆಂಗಿದೆ ಒಳ್ಳೆ ವೆದರು. ಇಂಥ ನೇಚರಲ್ಲಿ ಡ್ರೋನ್ ಯೂಸ್ ಮಾಡಿದ್ರೆ ಮಸ್ತು ಫುಟೇಜ್ ತೊಗೊಬೋದು. ನನ್ನ ಲೈಫಲ್ಲೇ ಇದೆ ಫಸ್ಟು ಟೈಮ್ ಈ ಥರ ಪೀಕ್ಗಳನ್ನ ನೋಡ್ತಾ ಇರೋದು. ನೋಡಿ ಬಾಯ್ಸ್ ಎಲ್ಲ ಫೀಲ್ ಮಾಡ್ತಾವ್ರೆ. ಇದು ನಾ ಭೂಲೋಕದ ಸ್ವರ್ಗ ಅಂತ ಹೇಳಿದ್ರು ತಪ್ಪಾಗಲ್ಲ. ಆಡಿಯೋ ಕ್ಲಿಯರ್ ಇದೆ ಏನೋ ಗೊತ್ತಿಲ್ಲ, ವಿನ್ ನಾಯ್ಸ್ ಏನಾದ್ರು ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆ್ಯಕ್ಚುಲಿ ಇಲ್ಲಿ ಮಳೆ ಬರ್ತಾ ಇದೆ. ಎಸ್, mr.pr0 ಅಂತ ಇದೆ ನೋಡಿ, mr.pr0. Okay, ಏನಪ್ಪ ಮ್ಯಾಟ್ರ್ ಅಂದರೆ, ನಾವೇನಾದ್ರು ಈ ಥರ ಕ್ಯಾಮ್ರಾ ಎತ್ಕೊಂಡು ಹೋದರೆ ಫಸ್ಟ್ ಕೇಳೋದೆ ಬ್ಲಾಗರ ಅಂತ ಕೇಳ್ತಾರೆ. ಬ್ಲಾಗರು ಎಲ್ಲರೂ ಮಾಡ್ತಾಯಿದಾರಲ್ಲ, ಹಾಗೆ ನಾವು ಮಾಡೋಣ ಅಂತ ಹೇಳ್ಬೇಕಂದ್ರೆ ಲವರ್ಸ್ಗಂತೂ ಹೇಳ್ ಮಾಡಿಸಿರೋ ಪ್ಲೇಸ್ ಅನ್ಬೋದು ಇದು. ನಮ್ಮ PT master ಅಲ್ಲಿ ಕೂತಾರ ನೋಡ್ರಿ. ನನಗೆ ಒಂದು ಥಾಟ್ ಬಂತು, ಅದನ್ನ ಹೇಳ್ಬಿಡ್ತೀನಿ. ಯಾವಾಗೇ ಆಗಲಿ ನಮ್ಮ ಹತ್ರ ಏನಿರುತ್ತೋ ಅದರಲ್ಲೇ ಖುಷಿ ಪಡಬೇಕು. ಬೇರೆಯವ್ರದನ್ನ ನೋಡಿ ಬೇರೆದನ್ನ ನೋಡಿ ಅಂತ ತಿಳ್ಕೊಳ್ಳೋದು ಜಾಸ್ತಿ ಈಗಿನ ಜನ್ರೇಷನಲ್ಲಿ. ಎಷ್ಟಿದೆ ನೋಡಿ ಆ ದೊಡ್ಡ ಬೆಟ್ಟ. ಆ ದೊಡ್ಡ ಬೆಟ್ಟದಲ್ಲಿ ನಾನು ನಿಂತ್ಕೊಂಡು ಎಷ್ಟು ಸಖತ್ತಾಗಿದೆಯಲ್ಲ ಅದು, ಇದಕ್ಕಿಂತ ಅಷ್ಟು ಚೆನ್ನಾಗಿದೆ ಅದು ಅಂತ ಊಹೆ ಮಾಡ್ತಾಯಿದ್ದೆ. ಅಲ್ಲಿಂದ ಇಲ್ಲಿಗೆ ಬಂದು ನೋಡ್ತಾ ಇದ್ದೀನಿ. ಇದು ಇಲ್ಲಿಂದ ಇದು ನೋಡಿದ್ರೆ ಅದೆಷ್ಟು ಚೆನ್ನಾಗಿದೆ ಅಂತ ಇವಾಗ ಅನಿಸ್ತಿದೆ.
ಈ ಬೆಟ್ಟ ಅಥವಾ ವ್ಯೂ ಪಾಯಿಂಟ್ ಬಂದು ಮೂಡಿಗೆರೆ ತಾಲೂಕಿಗೆ ಸೇರುತ್ತೆ. ಈ ಬೆಟ್ಟದಲ್ಲಿ ಕಾಲಭೈರೇಶ್ವರ ಟೆಂಪಲ್ ಇದೆ. ಇದು ಸುಮಾರು 800 ವರ್ಷಕ್ಕಿಂತ ಹಳೆಯ ದೇವಸ್ಥಾನ, ಅಂದರೆ ಚೋಳರ ಶೈಲಿ ವಾಸ್ತುಶಿಲ್ಪ ಇರುವಂಥ ದೇವಸ್ಥಾನ.
ಇದೇ ನೋಡಿ ಪೀಕು, ಇದು ಈ ಬೆಟ್ಟದ ಕೊನೆ ಪೀಕು. ಇವಾಗ ನಾವೇನು ಹೋಗ್ತಿದ್ದೀವೋ ಅದು.
ನೀವು ಇಲ್ಲಿಗೆ ಬಂದರೆ ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಇಲ್ಲಿ ಏನಪ್ಪ ಹೈಲೈಟ್ ಅಂದರೆ ಟೆಂಪಲ್ಲು, ಫಾಗು ಮತ್ತು ಸುತ್ತಮುತ್ತ ಫುಲ್ ಗ್ರೀನರಿ, ಕಣ್ಣು ತುಂಬ ಫುಲ್ ತಂಪು ತಂಪು.
ಎಷ್ಟು ಚೆನ್ನಾಗಿದೆ ಅಲ್ಲ ಗ್ರೀನರಿ, ಮಸ್ತಿದೆ.
ನನ್ನ ತಮ್ಮ ಪೀಕ್ವರೆಗೂ ಹೋಗಿ ಬರ್ತೀನಿ ಅಂತ ತುಂಬ ಲಾಂಗ್ ಹೋಗ್ಬಿಟ್ಟವನೆ, ಇನ್ನೂ ಬಂದೇ ಇಲ್ಲ.
ಟಾಪ್ ವ್ಯೂ ಇದಾವೆ. ವಾವ್ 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 ವಾವ್, ಏನಿದೆ ಗೈಸ್ ಅಂತೀರಾ, ಟಯರ್ಡೆಲ್ಲ ಹೋಗ್ಬಿಡುತ್ತೆ ಈ ಥರ ನೋಡಿದ್ರೆ. ನೋಡಿ, ನಿಮಗೆ ಅಲ್ಲಿ ಕಲ್ಲು ಥರ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಬೆಟ್ಟದಿಂದ ನೀರು ಬೀಳ್ತಾ ಇರೋದು. ಈಗ ಹೇಗಿದೆ ನೋಡಿ, ಸಖತ್ತಾಗಿದೆ ಅಲ್ಲ.
ಈ ದೇವರ ಮನೆ ಬೆಟ್ಟ ಸುಮಾರು ಸಮುದ್ರ ಮಟ್ಟದಿಂದ 3500 ಅಡಿಯಷ್ಟು ಹೈಟ್ ಇದೆ.
ಆ ಯಾಕೋ
ಪಕ್ಕದಲ್ಲೇ ಎತ್ತಿನ ಭುಜ ಅದು ಪೀಕ್ ಇದೆ. ಈ ಎತ್ತಿನ ಭುಜ ಹೈಟ್ ಬಂದು 4265 ಅಡಿ. ಇಲ್ಲಿ
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ID ಇದೆ, ಅಲ್ಲೂ ಫಾಲೋ ಬಟನ್ನ ಪ್ರೆಸ್ ಮಾಡಿ. ಯಾಕಂದರೆ ಇನ್ಸ್ಟಾಗ್ರಾಮ್ಗೆ ಫಸ್ಟ್ ಬರೋದು, ಅದಾದಮೇಲೆ ನೆಕ್ಸ್ಟು ಯೂಟ್ಯೂಬು. ಸೊ ಈ ಥರ ಕನ್ನಡ ಕ್ರಿಯೇಟರ್ಸ್ನ ಕಂಟೆಂಟ್ ಕ್ರಿಯೇಟ್ ಮಾಡೋರನ್ನ ಬೆಳೆಸಿ ಸಪೋರ್ಟ್ ಮಾಡಿ. Thank you. ಎಲ್ಲೋಗಿ ಜಾರಬಂಡಿ? ಶಬಾಷ್, PT ಮಾಸ್ಟರ್ಗೆ ಇಷ್ಟೊಂದು. ಅದೇ
ಅಲ್ಲಿ ಎತ್ತಿನ ಭುಜ.
ಹಾಂ, ಅಲ್ಲೊಂದು ಇದೈತಲ್ಲ, ಏನೋ
ಏ ಹಿಂಗೈತೆ ನೋಡು, ಹಿಂಗೆ ಮೇಕೆ.
ಹಾಂ ಕೊಂಬ್ತಾರ
ಅದೇ ಎತ್ತಿನ ಭುಜ. ಒಬ್ಬಲ್ಲ.
ಎತ್ತಿನ ಭುಜ.
ನೀವೇನಾದರೂ ಇಲ್ಲಿಗೆ ಬರಬೇಕಂದ್ರೆ ಬಸ್ ಇರಲ್ಲ, ಪ್ರೈವೇಟ್ ವೆಹಿಕಲ್ಸ್ಗಳನ್ನ ಯೂಸ್ ಮಾಡಿದ್ರೆ ಬೆಟರ್ ಅನಿಸುತ್ತೆ.
ಗೈಸ್, ಮಳೆ ಬರ್ತೈತೆ, ಅವಾಗಿಂದ ಹನಿ ಹನಿ ಆಗ್ತೈತೆ, ಅಷ್ಟೊಂದೇನು ಜೋರಾಗಿ ಬರ್ತಾಯಿಲ್ಲ. ಒನ್ ಆಫ್ the ಚಿಂತಿ ಏನು ಹೇಳ್ತಾರೆ, ನನಗೆ ಅದು ವರ್ಡ್ಸ್ ಏನೋ ನೆನ್ಪು ಬರ್ತಾಯಿಲ್ಲ, ಅಷ್ಟು ಮಸ್ತಾಗಿರುತ್ತೆ ಇಲ್ಲಿ ಬಂದರೆ. ಇವಾಗ ನೀವು ಲಿಟ್ರಲಿ ನೀವು ಲೊಕೇಶನ್ ನೋಡಿದ್ರೆ ಏನು ಅನ್ಸುತ್ತೆ ಹೇಳಿ? ಇವಾಗ ಟೈಮ್ ಆಲ್ಮೋಸ್ಟು ಒಂದು 1 o'clock or 2 o'clock ಇರಬೇಕು. ಈಗ ಜಸ್ಟ್ ಒಂದು ಸನ್ಸೆಟ್ ಆಗೋ ಮೂಮೆಂಟ್ ಇರುತ್ತಲ್ಲ, ಆ ಥರ ಇದೆ ಲೊಕೇಶನ್. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಎದುರುಗಡೆ ಬಿಲ್ಡಿಂಗು, ಇವಾಗ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತೀನಿ. ನೋಡಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ವೈಟ್ಗೆ ಆ ಪಾಯಿಂಟಲ್ಲಿ, ಅದು ಫಾಲ್ಸು. ಆ ಬೆಟ್ಟದಿಂದ ನೀರು ಬರ್ತಾ ಇರೋದು.
So okay friends, I hope video ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಏನಾದ್ರು ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮಿಸ್ ಮಾಡದೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. ಒಂಥರ ಪೈಸಾ ವಸೂಲ್ ಥರ ಲೊಕೇಶನ್ ಅಂತೂ ನಿಮ್ಗೆ ಬೇಜಾರೇ ಮಾಡಲ್ಲ.
ಬಾಣೆ.
Concrete dreams where the neon glows. Every block tells a tale the whole city knows. Rhythms in the shadows where the cold wind blows. Life's a gamble on these streets, anything goes. Boom bap echoes through the alleys at night. Soulful samples lift the darkness to light.
ನಿಮ್ಮ mr_pr0, sorry, hi, ನಾನು ನಿಮ್ಮ mr_pr0. ಇದು ಬೇಡ ಅಲ್ಲ, ಬೇಡ. ಹೆಂಗೆಳ್ಳಿ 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 ಹೆಂಗೆಳ್ಳಿ. It means ಏನಪ್ಪ ಅಂದರೆ ನನಗೂ ಗೊತ್ತಿಲ್ಲ, ಸುಮ್ಮನೆ ಯಾವುದೋ ಒಂದು ಇಟ್ಟಿದ್ದೀನಿ.